ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಗದ್ದುಗೆ ಏರಿದಾಗಿನಿಂದ ಬಡವರ ವಿರೋಧಿ ಕಾರ್ಯಗಳನ್ನೇ ಕೈಗೊಳ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಬಡವರ ಪರ ಯಾವುದೇ ಯೋಜನೆಗಳನ್ನ ತಂದರೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಡ್ಡಗಾಲು ಹಾಕ್ತಾ ಇದೆ. ಬಡ ಜನರ ಬಾಳಿನ ಸಂಜೀವಿನಿಯಾಗಿರುವ ಪಿಎಂ ಜನೌಷಧಿಗೂ ಸಿದ್ದರಾಮಯ್ಯ ಸರ್ಕಾರ ಅಡ್ಡಗಾಲು ಹಾಕಿತ್ತು. ಈಗ ಸರ್ಕಾರದ ನಿರ್ಧಾರಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ಕಪಾಳ ಮೋಕ್ಷ ಮಾಡಿದಂತಾಗಿದೆ. ಜನೌಷಧಿ ಕೇಂದ್ರಗಳು ಬಡವರಿಗೆ ನಿಜಕ್ಕೂ ಸಂಜೀವಿನಿ. ಮಾರುಕಟ್ಟೆ ಬೆಲೆಗಿಂತ 80% ಕಡಿಮೆ ದರದಲ್ಲಿ ಔಷಧಿಗಳು ಲಭ್ಯವಾಗೋದ್ರಿಂದ ಆರೋಗ್ಯದ ಜೊತೆಗೆ ಉಳಿತಾಯ ಕೂಡ ಆಗುತ್ತೆ. ದೇಶದಲ್ಲೀಗ 13,822ಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇವೆ. ಇದರಿಂದ ಕಳೆದ 10 ವರ್ಷಗಳಲ್ಲಿ ಸಾರ್ವಜನಿಕರು 30,788 ಕೋಟಿ ರೂಪಾಯಿ ಉಳಿತಾಯ ಮಾಡಿದ್ದಾರೆ. ಅಂತಹ ಜನಪರ ಯೋಜನೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಅಡ್ಡಗಾಲು ಹಾಕ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರೋ ಜನೌಷಧಿ ಕೇಂದ್ರಗಳನ್ನ ಮುಚ್ಚುವ ತೀರ್ಮಾನವನ್ನ ಕೈಗೊಂಡಿದೆ. ಸರ್ಕಾರದ ಈ ನಿರ್ಧಾರದ ಹಿಂದೆ ಖಾಸಗಿ ಮೆಡಿಕಲ್ ಮಾಫಿಯಾದ ಕೈವಾಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ದುಬಾರಿ ಬ್ರಾಂಡೆಡ್ ಔಷಧಿಗಳನ್ನ ಮಾರಾಟ ಮಾಡೋ ಖಾಸಗಿ ಔಷಧ ಕಂಪನಿಗಳು ಮತ್ತು ಅವುಗಳೊಂದಿಗೆ ಶಾಮೀಲಾಗಿರುವ ಲಾಬಿಗೆ ಕಾಂಗ್ರೆಸ್ ಸರ್ಕಾರ ಮಣಿದಿದೆ ಅನ್ನೋದು ಸ್ಪಷ್ಟವಾಗಿದೆ. ಜನೌಷಧಿ ಕೇಂದ್ರಗಳು ಮುಚ್ಚಿದ್ರೆ ಬಡ ರೋಗಿಗಳು ಮತ್ತೆ ವೈದ್ಯಕೀಯ ಮಾಫಿಯಾದ ಬಲೆಗೆ ಬೀಳಬೇಕಾಗುತ್ತೆ. ದುಬಾರಿ ಔಷಧಗಳನ್ನ ಖರೀದಿಸಲು ಮತ್ತಷ್ಟು ಹಣವನ್ನ ತೆರಬೇಕಾಗುತ್ತೆ. ಆರ್ಥಿಕವಾಗಿ ಸಬಲರಲ್ಲದ ಕುಟುಂಬಗಳು ಸಾಲದ ಸುಳಿಯಲ್ಲಿ ಬೀಳಬೇಕಾಗುತ್ತೆ. ಇದು ಬಡವರ ಪಾಲಿಗೆ ಕಾಂಗ್ರೆಸ್ ಮಾಡಿದ ದೊಡ್ಡ ಅನ್ಯಾಯವಾಗಿದೆ. ಅದೃಷ್ಟವಶಾತ್ ಕರ್ನಾಟಕ ಹೈಕೋರ್ಟ್ ಸರ್ಕಾರದ ಈ ಜನ ವಿರೋಧಿ ಆದೇಶಕ್ಕೆ ತಡೆಯಾಜ್ಞೆ ನೀಡಿದ್ದು, ಇದು ಜನಪರ ಯೋಜನೆಗೆ ಸಂದ ಜಯವಾಗಿದೆ. ಜನೌಷಧಿ ಕೇಂದ್ರಗಳು ಕೇವಲ ಔಷಧಿ ಮಳಿಗೆಗಳಲ್ಲ, ಅವು ಬಡವರ ಪಾಲಿಗೆ ಆರ್ಥಿಕ ಸಂಜೀವಿನಿ. ಇನ್ನಾದರೂ ಜನಪರ ಯೋಜನೆಗಳಿಗೆ ಅಡ್ಡಗಾಲು ಹಾಕಿ ನ್ಯಾಯಾಲಯದಿಂದ ತಪರಾಕಿ ಹಾಕಿಸಿಕೊಳ್ಳೋ ಬದಲಿಗೆ ಜನರಿಗೆ ಅನುಕೂಲವಾಗುವ ಯೋಜನೆಯನ್ನ ಹಮ್ಮಿಕೊಳ್ಳಿ. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನ ರಾಜ್ಯದಲ್ಲಿ ಅನುಷ್ಠಾನಗೊಳಿಸಿ ಜನರ ಬದುಕನ್ನ ಸುಗಮಗೊಳಿಸಿ. ಇಲ್ಲದಿದ್ರೆ ಜನರೇ ಕಪಾಳ ಮೋಕ್ಷ ಮಾಡಿ ಹೊರಗಟ್ಟುವ ದಿನ ದೂರವಿಲ್ಲ.